Hi hello friends, welcome to my channel. ಆಸೆ ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ನೋಡಿಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಈ ಕಡೆ ಮಲ್ಕೊಂಡಿರುವಂತಹ ಸೂರ್ಯ ಎದ್ದು ಬರ್ತಾನೆ. ಎದ್ದು ಬಂದುಬಿಟ್ಟು ಏನು ನನಗಂತೂ ತುಂಬಾ ನಿದ್ದೆ ಬಂದುಬಿಟ್ಟಿತ್ತು, ಇವಾಗ ನೋಡಿದ್ರೆ ಕೆಲಸ ಬಂದಿದೆ ಅಂತ ಹೇಳ್ತೆ ತಾನೆ. ಮೀನಾ ಕೆಲ್ಸಕ್ಕೆ ಹೋಗೋಕ್ಕೆ ಮನಸ್ಸೇ ಇಲ್ಲಮ್ಮ, ಇನ್ನೂ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೌದಾ ರೀ, ಹಾಗಿದ್ರೆ ನೀವು ಮಲ್ಕೋ ಹೋಗಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನಮ್ಮ ನೀನು ಹೀಗೆ ಹೇಳ್ತಾ ಇದೀಯ ಮೀನಾ, ನಮ್ಮಂಥವ್ರು ಪ್ರತಿದಿನ ದುಡಿದ್ರೆ ಅಲ್ವಾ ತಿನ್ನೋದಿಕ್ಕೆ ಆಗೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಆತೆ ಚೆನ್ನಾಗಿ ಊಟ ಮಾಡಿದೆ ನೋಡಿ, ಸಖತ್ತಾಗೆ ಹೊಟ್ಟೆ ತುಂಬಿತು, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ. ಹೌದು, ಅಡುಗೆ ಇನ್ನೂ ಮಿಕ್ಕಿದೆಯೇನಮ್ಮ ಮೀನಾ ಅಂತ ಹೇಳಿ ಕೇಳ್ತಾನೆ. ಹೌದು ಮಿಕ್ಕಿದೆ ಅಂತ ಮೀನಾ ಹೇಳಿದಾಗ, ಸರಿ ಹಾಗಿದ್ದರೆ ನಾನು ಮತ್ತೆ ರಾತ್ರಿಗೆ ಇಲ್ಲೇ ಬರ್ತೀನಿ, ನನಗೆ ಎತ್ತಿಟ್ಟಿರು ಅಂತ ಹೇಳಿ ಹೇಳ್ತಾಳೆ. ಆಗ ಏನು ಮತ್ತೆ ಇಲ್ಲಿಗೆ ಬರ್ತೀರಾ ಅಳಿಯಂದ್ರೆ, ಮತ್ತೆ ರಾತ್ರಿಗೂ ಬರ್ತೀರಾ ಅಂತ ಹೇಳಿ ಕೇಳ್ತಾಳೆ. ಹೌದು ಅಂತ ಹೇಳಿ ಶಾಕಾಗಿ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಏನಿದು ಅತ್ತೆ ಈ ರೀತಿ ಆಡ್ತಾ ಇದ್ದಾರಲ್ಲ, ಅತ್ತೆಗೆ ನಾನು ಬಂದಿರೋದು ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ವಾ ಅಂತ ಹೇಳಿಬಿಟ್ಟು ಸೂರ್ಯ ಮುಖ ಮುಖನ ನೋಡ್ಕೊಳ್ತಾ ಇರ್ತಾನೆ. ಆಗ ಅಯ್ಯೋ ಅಮ್ಮ ಹಾಗೇನು ಹೇಳ್ತಾ ಇದ್ದೀರಲ್ಲ, ಏನು ಹೇಳ್ತಾ ಇದ್ದೀರಮ್ಮ ಅಂತ ಹೇಳಿಬಿಟ್ಟು ನೋಡಿದಾಗ, ಅಯ್ಯೋ ಅದು ಆಗಲ್ಲ ಕಣೆ, ಮತ್ತೆ ರಾತ್ರಿಗೂ ಇಲ್ಲೇ ಬರ್ತಾರಂತೆ. ಹೌದಮ್ಮ ಬರ್ತಾರಂತೆ, ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಬಿಡಿಮ್ಮ, ಏನಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನೋಜ ಕೆಲಸ ಇಲ್ದೇನೆ ಹೆಂಡ್ತಿ ಜೊತೆಗೆ ಇರ್ತಾನೆ, ಹೆಂಡ್ತಿ ಪಕ್ಕದಲ್ಲೇ ಇರ್ತಾನೆ ಅಂತ ಹೇಳಿ ಶಾಂತಿಗೆ ಈಗಾಗಲೇ ತುಂಬಾ ದಿಗ್ಲಾಗಿರುತ್ತೆ. ಇವನನ್ನು ಏನಪ್ಪ ಮಾಡಿ ದಾರಿಗೆ ತರೋದು, ಇವನನ್ನು ಕೆಲ್ಸಕ್ಕೆ ಕಳ್ಸೋದಕ್ಕಾಗುತ್ತಾ, ಇವನು ಕೆಲಸ ಮಾಡಿಬಿಟ್ಟು ಈಗಿರೋ ಸಾಲ ಎಲ್ಲ ತೀರಿಸ್ತಾನ, ಇವನಿಗೋಸ್ಕರ ನಾನು ಎಷ್ಟೊಂದೆಲ್ಲ ಸಾಲ ಮಾಡ್ಕೊಂಡಿದ್ದೀನಿ, ಆ ಸಾಲ ತೀರ್ಸೋದಾದರೂ ಹೇಗೆ ಅಂತ ಹೇಳಿ ಶಾಂತಿ ತುಂಬಾ ತಲೆ ಕೆಡಿಸ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕುಸುಮ ಶಾಂತಿಗೆ ಅಳಿಯಂದ್ರು ಮನೆಗೆ ಬಂದಿರೋದು ಎಲ್ಲಿ ಗೊತ್ತಾಗುತ್ತೋ ಅಂತ ಹೇಳಿ ಟೆನ್ಷನ್ ಆಗಿದ್ದರೆ ಶಾಂತಿ ಇನ್ನೊಂದು ಥರ ಟೆನ್ಷನಲ್ಲಿರ್ತಾಳೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.